ipl 2026 ಅಲ್ಲಿ rcb team ಇಂದ ಕೆಲವೊಂದು ಇಂಟ್ರೆಸ್ಟಿಂಗ್ ಅಪ್ಡೇಟ್ಸ್ ಇದ್ದಾವೆ. ಇದ್ರ ಬಗ್ಗೆ ಪ್ರತಿಯೊಂದು ಡಿಸ್ಕಸ್ ಮಾಡೋಣ. ಅದಕ್ಕಿಂತ ಮುಂಚೆ ಪ್ರತಿಯೊಬ್ಬ rcb fans ವಿಡಿಯೋನ ಜಸ್ಟ್ ಒಂದೇ ಒಂದು ಲೈಕ್ ಮಾಡಿ ಮತ್ತು ಇನ್ನು ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿಯಾಗಿ rcb ಇಂದ ಪ್ರತಿಯೊಂದು ಅಪ್ಡೇಟ್ ನ ಕೊಡ್ತಾ ಇರ್ತೀನಿ. ಸೊ ಆಲ್ಮೋಸ್ಟ್ ಎಲ್ಲಾ ಐಪಿಎಲ್ ಫ್ರಾಂಚೈಸ್ ದವರು ಟ್ರಯಲ್ಸ್ ನ ಸ್ಟಾರ್ಟ್ ಮಾಡಿದ್ದಾರೆ. ಸೊ ಆ ಒಂದು ಮಿನಿ ಆಕ್ಷನ್ ಕೇವಲ ಇನ್ನು ಕೆಲವೇ ದಿನ ಮಾತ್ರ ಬಾಕಿ ಇದೆ. ಸೊ ಹಾಗಾದ್ರೆ rcb ಇಂದ ಒಂದು ಹ್ಯೂಜ್ ಅಪ್ಡೇಟ್ ಏನಪ್ಪಾ ಅಂದ್ರೆ, rcb management all set ಒಂದು ಜಮ್ಮು ಅಂಡ್ ಕಾಶ್ಮೀರದಿಂದ ಒಂದು ಫಾಸ್ಟ್ ಬೌಲರ್ಗೆ ಟ್ರಯಲ್ಸ್ ಗೆ ಇನ್ವೈಟ್ ಮಾಡಿದ್ದಾರೆ ಅಂತೇಳಿ ಆಲ್ರೆಡಿ ನಾನು ಅಪ್ಡೇಟ್ ನ ಕೊಟ್ಟಿದ್ದೆ. ಈಗ ಲೇಟೆಸ್ಟ್ ಅಪ್ಡೇಟ್ ಏನಪ್ಪಾ ಅಂದ್ರೆ, ಸೊ ಜಮ್ಮು ಅಂಡ್ ಕಾಶ್ಮೀರದಿಂದ ಯಾವ ಬೌಲರ್ ಅಪ್ಪ ಅಂತೇಳಿ ಒಂದು ಇನ್ಸೈಡ್ ಇಂದ ಒಂದು ಹ್ಯೂಜ್ ಅಪ್ಡೇಟ್ ಬಂದಿದೆ. ಏನಪ್ಪಾ ಅಂದ್ರೆ, rcb management all set Jammu and ಕಾಶ್ಮೀರದಿಂದ ಒಂದು ಫಾಸ್ಟ್ ಬೌಲರ್ ಯಾರಪ್ಪ ಅಂತ ಕೇಳಿದ್ರೆ ಅದಿಲ್ ಅಯೂಬ್ ತುಂಡಾ ಅಂತೇಳಿ. ಈ ಪ್ಲೇಯರ್ದು ಸ್ಪೆಷಾಲಿಟಿ ಏನಪ್ಪಾ ಅಂತ ಕೇಳಿದ್ರೆ, just 23 year old right arm fast bowler ಮತ್ತು ಲಾಸ್ಟ್ ವರ್ಷ ಪಾಂಡಿಚೇರಿ ಪ್ರೀಮಿಯರ್ ಲೀಗ್ ಅಲ್ಲಿ ಹೈಯೆಸ್ಟ್ ವಿಕೆಟ್ ಟೇಕರ್ ಆಗಿದ್ದಾರೆ. ಜಸ್ಟ್ 12 ಇನ್ನಿಂಗ್ ಅಲ್ಲಿ 21 ವಿಕೆಟ್ ತೆಗಿದ್ದಾರೆ ಮತ್ತು ಜಸ್ಟ್ 14 ಆವರೇಜ್ ಇಂದ ಜಸ್ಟ್ ಕೇವಲ 7 ಎಕನಾಮಿಕ್ ಇಂದ ಸೆನ್ಸೇಷನ್ ಬಾಲಿಂಗ್ ಪರ್ಫಾರ್ಮೆನ್ಸ್ ನ ಕೊಟ್ಟಿದ್ದಾರೆ ಮತ್ತು 6.5 ಇಂಚು ಹೈಟ್ ಇದ್ದಾರೆ, ತುಂಬಾ ಹೈಟ್ ಇದ್ದಾರೆ. ಎಕ್ಸ್ಟ್ರಾ ಬೌನ್ಸ್ ಅನ್ನು ಜನರೇಟ್ ಮಾಡ್ತಾರೆ. ಪವರ್ ಪ್ಲೇಲಿ ಮತ್ತು ಡೆತ್ ನಲ್ಲಿ ಬಾಲಿಂಗ್ ಹಾಕುವಂತಹ ಎಲ್ಲಾ ಕ್ಯಾಲಿಬರು ಈ ಪ್ಲೇಯರ್ ಹತ್ರ ಇದೆ. ಸೊ ಡೆಫಿನೆಟ್ ಆಗಿ rcb ಗೆ ಫ್ಯೂಚರ್ ಸ್ಟಾರ್ ಆಗೋದ್ರಲ್ಲಿ ನೋ ಡೌಟ್ ಗುರು. ಸೊ rcb management Young players ಗೆ ನೋಡ್ತಾ ಇದ್ದಾರೆ. ಸೊ rcb management ಈಗ ಅದಿಲ್ ಅಯೂಬ್ ತುಂಡ ಅವರಿಗೆ ಟ್ರಯಲ್ಸ್ ಗೆ ಇನ್ವೈಟ್ ಮಾಡಿದ್ದಾರೆ. ಬಟ್ ಏನಾದ್ರು ಇವರು rcb ಯ ಸ್ಕೌಟ್ಗೆ ಮತ್ತು rcb management ಗೆ ಇಂಪ್ರೆಸ್ ಮಾಡಿದ್ರೆ ಆ ಒಂದು ipl 2026 mini auction rcb management ಈ ಪ್ಲೇಯರ್ಗೆ ಬಲೆ ಹಾಕೋದು ಗ್ಯಾರಂಟಿ. ಬಟ್ ನೋಡಮ್ಮ, ಅದಿಲ್ ಅಯೂಬ್ ತುಂಡ ಅವರು ಯಾವ ರೀತಿ ಇಂಪ್ರೆಸ್ ಮಾಡ್ತಾರೆ rcb management ಗೆ ಅಂತೇಳಿ. ಏನಾದ್ರು ಈ ಪ್ಲೇಯರ್ rcb entry ಕೊಟ್ರೆ ಒಂದು ಬ್ಯಾಕಪ್ ಆಪ್ಷನ್ ಇರುತ್ತೆ ಅಲ್ಲಿ ಜಾಶ್ ಹೆಜಲ್ವುಡ್ಗೆ ಅಥವಾ ಭುವನೇಶ್ವರ್ ಕುಮಾರ್ಗೆ ಅಥವಾ ಯಶ್ ದಯಾಲ್ಗೆ. ಸೊ ಈ ಪ್ಲೇಯರ್ಗೆ ಏನಾದ್ರು ಇಂಜರಿ ಆಯ್ತಪ್ಪ ಅಂದ್ರೆ ಅವರ ಪ್ಲೇಸ್ಗೆ ಇವರು ಆಡುವಂತಹ ಚಾನ್ಸ್ ಇರುತ್ತೆ. ನೋಡಮ್ಮ, rcb management ಯಾವೆಲ್ಲ ಪ್ಲಾನ್ಸ್ ಮಾಡಿದರೆ ಆ ಒಂದು ಮಿನಿ ಆಕ್ಷನ್ ಅಂತೇಳಿ ನಾವು ಮುಂದೆ ಡಿಸ್ಕಸ್ ಮಾಡೋಣ. ಇದು ಸದ್ಯರುವಂತಹ rcb ಯ ಆ ಟ್ರಯಲ್ಸ್ ಬಗ್ಗೆ ಲೇಟೆಸ್ಟ್ ಅಪ್ಡೇಟು. ನೆಕ್ಸ್ಟ್ ಅಪ್ಡೇಟ್ ಏನಪ್ಪ ಅಂದ್ರೆ ಕಾರ್ತಿಕ್ ಶರ್ಮರ ಬಗ್ಗೆ. ರೀಸೆಂಟ್ ಆಗಿ ಸೆನ್ಸೇಷನ್ ಕ್ರಿಯೇಟ್ ಮಾಡ್ತಿದ್ರೆ, ಡೊಮೆಸ್ಟಿಕಲಿ ರೆಕಾರ್ಡ್ಸ್ ಮೇಲೆ ರೆಕಾರ್ಡ್ಸ್ ನ ಕ್ರಿಯೇಟ್ ಮಾಡ್ತಿದ್ರೆ. ಈಗ ಕಾರ್ತಿಕ್ ಶರ್ಮಾ ಅವರ ಡಿಮ್ಯಾಂಡ್ ಜಾಸ್ತಿ ಆಗಿದೆ ಗುರು. ಡೊಮೆಸ್ಟಿಕಲಿ ಅಷ್ಟೊಂದು ಪರ್ಫಾರ್ಮೆನ್ಸ್ ಕೊಟ್ಟ ಮೇಲೆ ಯಾವ್ದಾದ್ರು ಐಪಿಎಲ್ ಟೀಮ್ ಸುಮ್ನೆ ಬಿಡ್ತಾರ? Just 21 year old wicket keeper batter ಮತ್ತು ಫಿನಿಶಿಂಗ್ ಮಾಡುವಂತಹ ಎಲ್ಲಾ ಚಾನ್ಸ್ ಇದೆ. ಇಂಥ ಪ್ಲೇಯರ್ ಯಾವ ಟೀಮ್ ಸುಮ್ನೆ ಬಿಡಲ್ಲ.
RCB management trials ಗೆ ಇನ್ವೈಟ್ ಮಾಡಿದ್ರು, ಟ್ರಯಲ್ಸ್ ಅಲ್ಲಿ ಇಂಪ್ರೆಸ್ ಮಾಡಿದರೆ. ಮತ್ತು ಲೇಟೆಸ್ಟ್ ಆಗಿ ಕಾರ್ತಿಕ್ ಶರ್ಮಾ ಅವರು ಇನ್ಸ್ಟಾಗ್ರಾಮ್ ಸ್ಟೋರಿಯಲ್ಲಿ ಚಿನ್ನಸ್ವಾಮಿ ಗ್ರೌಂಡ್ ಅಲ್ಲಿ ಪ್ರಾಕ್ಟೀಸ್ ಮಾಡುವಂತಹ ಆ ಒಂದು ಸ್ಟೋರಿ ಸಹ ಹಾಕಿದ್ರು ಮತ್ತು ಸಿಎಸ್ಕೆ ಮ್ಯಾನೇಜ್ಮೆಂಟ್ ಸಹ ಇಂಪ್ರೆಸ್ ಆಗಿದ್ದಾರೆ. ನಾವು ಥಿಂಕ್ ಮಾಡಿದ್ವಿ RCB CSK ಅಷ್ಟೇ ಟಾರ್ಗೆಟ್ ಮಾಡುತ್ತೆ ಅಂತೇಳಿ. ಇಲ್ಲ, ಅದು ತಪ್ಪು. ಯಾಕೆಂದ್ರೆ ಜಸ್ಟ್ RCB ಮತ್ತು ಸಿಎಸ್ಕೆ ಟೀಮ್ ಅಷ್ಟೇ ಟಾರ್ಗೆಟ್ ಮಾಡ್ತಾ ಇಲ್ಲ. ಈಗ ಮತ್ತೆ ಎರಡು ಟೀಮು ಟಾರ್ಗೆಟ್ ಮಾಡ್ತಿದ್ದೇವೆ, ಒಂದು ಡಿಸಿ ಮತ್ತು ಇನ್ನೊಂದು KKR. So DC ಅವರು ಲೇಟೆಸ್ಟ್ ಆಗಿ ಜೆಎಸ್ಡಬ್ಲ್ಯೂ ಆ ಒಂದು ಸ್ಪೋರ್ಟ್ಸ್ ಅಂಬಾಸಿಡರ್ ಆಗಿ ಕಾರ್ತಿಕ್ ಶರ್ಮಾ ಅವರು ಸೈನ್ ಮಾಡಿದ್ದಾರೆ. ಸೊ ಈ ಒಂದು ಹಿಂಟ್ನ ಪ್ರಕಾರ ಡಿಸಿ ಮ್ಯಾನೇಜ್ಮೆಂಟ್ ಡೆಫಿನೆಟ್ ಆಗಿ ಆ ಒಂದು ಮಿನಿ ಆಕ್ಷನ್ ಅಲ್ಲಿ ಕಾರ್ತಿಕ್ ಶರ್ಮಾ ಅವರಿಗೆ ಟಾರ್ಗೆಟ್ ಮಾಡೋದು ಕನ್ಫರ್ಮ್ ಆಗಿದೆ. ಬಟ್ ನನ್ನ ಪ್ರಕಾರ ಕಾರ್ತಿಕ್ ಶರ್ಮಾ ಅವರಿಗೆ ಆ ಒಂದು ಮಿನಿ ಆಕ್ಷನ್ ಆಲ್ಮೋಸ್ಟ್ 10 ಕೋಟಿವರೆಗೂ ಬಿಡ್ಡು ಮಾಡಿದ್ರೆ ನಾವಿಲ್ಲಿ ಸರ್ಪ್ರೈಸ್ ಆಗುವಂತಹ ಅವಶ್ಯಕತೆ ಇಲ್ಲ. ಸಿಎಸ್ಕೆ ಟೀಮ್ ಅಲ್ಲಿ ಮತ್ತು ಕೆಕೆಆರ್ ಟೀಮ್ ಅಲ್ಲಿ ಪರ್ಸು ಜಾಸ್ತಿ ಇದೆ. ಬಟ್ ನೋಡಮ್ಮ, ಯಾವೆಲ್ಲ ಟೀಮು ಯಾವ ರೀತಿ ಪ್ಲಾನ್ಸ್ ಮಾಡಿದರೆ, ಯಾವ ರೀತಿ ಸ್ಟ್ರಾಟಜಿಕ್ ಮಾಡಿದರೆ ಕಾರ್ತಿಕ್ ಶರ್ಮಾ ಅವರಿಗೆ ಬೈ ಮಾಡೋಕಂತೇಳಿ, ಬೈ ಮಾಡೋದಕ್ಕೆ ಅಂತೇಳಿ ನಮಗೆ ಆ ಒಂದು ಮಿನಿ ಆಕ್ಷನ್ ಗೊತ್ತಾಗುತ್ತೆ. ಬಟ್ ಆಸ್ ಪರ್ ನನ್ನ ಪ್ರಕಾರ ಕಾರ್ತಿಕ್ ಶರ್ಮಾ ಅವರು RCBಗೆ ಬಂದ್ರೆ ಒಂದು ಬೆಸ್ಟ್ ಪಿಕ್ ಆಗುತ್ತೆ. ಅದು ಯಾಕೆ ಅಂತೇಳಿ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಡಿಸ್ಕಸ್ ಮಾಡ್ತೀನಿ. ಇದು ಸದ್ಯ ಇರುವಂತಹ ಅಪ್ಡೇಟ್ಸ್. ಮುಂದೆ ಸಾಕಷ್ಟು ಅಪ್ಡೇಟ್ಸ್ ಬರ್ತವೆ ಗುರು. IPL 2026 mini auction ಬರ್ತದೆ. ಯಾವೆಲ್ಲ ಟೀಮು ಯಾವೆಲ್ಲ ಪ್ಲೇಯರ್ಸ್ಗೆ ಟಾರ್ಗೆಟ್ ಮಾಡ್ತಾ ಇದ್ರೆ ಸಾಕಷ್ಟು ಇನ್ಫಾರ್ಮೇಶನ್ ಕೊಡ್ತೀನಿ. ಸೊ ಪ್ರತಿಯೊಬ್ಬ ಐಪಿಎಲ್ ಫ್ಯಾನ್ಸ್ ಈಗಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸಪೋರ್ಟ್ ನ ತೋರಿಸಿ. ಸೊ ಬೇಗ ಬೇಗ 50K ಮತ್ತು 100K subscribers ನ ಬೇಗ ಕಂಪ್ಲೀಟ್ ಮಾಡಿ. ಇದೇ ರೀತಿ ನಿಮ್ಮ ಸಪೋರ್ಟ್. ಸೊ ಈ ಒಂದು ವಿಡಿಯೋದಲ್ಲಿ ಏನಾದ್ರು ಡೌಟ್ ಇರಪ್ಪ ಕಮೆಂಟ್ ಮಾಡಿ, ನಿಮ್ಮೆಲ್ಲ ಡೌಟ್ಗೆ ಆನ್ಸರ್ ಮಾಡ್ತೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you.